ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೆಸಿಪಿಗಳ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಎರಡೂ ಕೂಡ ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿಗಳು. ಡ್ರೈ ಫ್ರೂಟ್ಸು ನಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ ಅಲ್ವಾ? ಡ್ರೈ ಫ್ರೂಟ್ಸಿಂದ ಆಗೋ ಬೆನಿಫಿಟ್ಸ್ ಅಷ್ಟಿಷ್ಟಲ್ಲ, ತುಂಬಾ ಇದೆ ಅಂತ ಹೇಳ್ಬೋದು. ಸೊ ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಕೆಲವರು ಡೈರೆಕ್ಟಾಗಿ ನೆನೆ ಹಾಕಿತ್ತು ಅದನ್ನು ತೊಳೆದ್ಬಿಟ್ಟು ತಿನ್ನೋದಕ್ಕೆ ಇಷ್ಟಪಟ್ಟರೆ, ಇನ್ನು ಕೆಲವರು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲವರು ಉಂಡೆಗಳ ರೂಪದಲ್ಲಿ ಕೂಡ ತಿಂತಾರೆ. ಸೊ ಒಬ್ಬೊಬ್ಬರು ಟೇಸ್ಟು ಒಂದೊಂದು ಥರ ಇರುತ್ತೆ. ಬಟ್ ಯಾವುದೋ ರೂಪದಲ್ಲಿ ನಮ್ಮ ದೇಹಕ್ಕೆ ಆ ಎಲ್ಲ ಇಂಗ್ರೀಡಿಯೆಂಟ್ಸು ಹೋದರೆ ಸಾಕು ಅಂತ ಕೂಡ ಹೇಳ್ತಾರೆ ಹಿರಿಯರು. ನಾನು ಇವುಗಳನ್ನು ಯೂಸ್ ಮಾಡ್ಕೊಂಡು ಮಾಡ್ತಕ್ಕಂಥ recepi ಬಂದುಬಿಟ್ಟು ಇದು ಬಾಣಂತಿಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೂ ಕೂಡ ಈಸಿಯಾಗಿ ತಿನ್ನೋದಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಸೊ ಈಗ ನಾನು ಅದಕ್ಕೆ ಏನೇನು ಬೇಕು ಏನೇನು ಬೇಕು ಹೇಗೆ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಏಲಕ್ಕಿ, ಜಾಜಿಕಾಯಿ ಮತ್ತು ಲವಂಗ ತೊಗೊಂಡಿದ್ದೀನಿ. ಅದೇ ರೀತಿಯಾಗಿ ವಾಲ್ನಟ್ ತೊಗೊಂಡಿದ್ದೀನಿ ನೋಡಿ. ಡಯಟ್ ಕಾನ್ಷಿಯಸ್ ಇರೋರು ಇದನ್ನು ಡ್ರೈ ಫ್ರೈ ಕೂಡ ಮಾಡ್ಬೋದು, ಮತ್ತು ಚಿಕ್ಕ ಮಕ್ಳಿಗೆ ಬೇಕು ಅಂದರೆ ತುಪ್ಪ ಹಾಗೆ ಕೂಡ ಫ್ರೈ ಮಾಡ್ಕೋಬೋದು. ಸ್ವಲ್ಪ ರೀತಿಯಾಗಿ ಫ್ರೈ ಮಾಡಿದ್ದೀನಿ. ಇದಾದ ನಂತರ ನಾನು ಕ್ಯಾಶ್ಯೂ ನಟ್, ಗೋಡಂಬಿ ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ತೊಗೊಳ್ಳಿ. ಇದನ್ನು ಎಲ್ಲ ಸೇರಿ ಮಿಕ್ಸ್ ಮಾಡೋದ್ರಿಂದ ಅಂಥ ಸೈಡ್ ಎಫೆಕ್ಟ್ ಏನಾಗಲ್ಲ. ಜಾಸ್ತಿ ತಿನ್ನೋದ್ರಿಂದ ಮಾತ್ರ ಕೆಲವರಿಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ಕ್ಯಾಶ್ಯೂ ನಟ್ ಅತಿಯಾಗಿ ತಿಂದರೆ, ಯಾವುದೇ ಆದರೂ ಅತಿಯಾದರೆ ಒಳ್ಳೇದಲ್ವಾ ಅಲ್ಲ ಅಲ್ವಾ? ಸೊ ಹಾಗಾಗಿ ಹೇಳಿದೆ. ಆಮೇಲೆ ಇಲ್ಲಿ ಉತ್ತುತ್ತಿ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಒಣಗಿಸಿ ಬೀಜನ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿದ ಉತ್ತುತ್ತಿಯನ್ನು ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ದ್ರಾಕ್ಷಿ, ಒಣ ದ್ರಾಕ್ಷಿ ಕೂಡ ಅಷ್ಟೇ ತುಪ್ಪ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿ ಸೇಮ್ ಮೆಥಡಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳು ಕೂಡ, ಅಂದರೆ ಬಾದಾಮಿ, ಪಿಸ್ತಾ ಮತ್ತು ಪಂಪ್ಕಿನ್ ಸೀಡು, ವಾಟರ್ಮೆಲನ್ ಸೀಡ್ ಕೂಡ ಆ್ಯಡ್ ಮಾಡಿದ್ದೀನಿ. ಎಲ್ಲವನ್ನು ಕೂಡ ಫ್ರೈ ಮಾಡಿಕೊಂಡು ನಾನು ಒಂದು ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಬೆಟರು. ಆದರೆ ದ್ರಾಕ್ಷಿಯನ್ನು ಮಾತ್ರ ಸಪ್ರೇಟ್ ಮಾಡಿಕೊಂಡ್ರೆ ಒಳ್ಳೆಯದು. ಏನಕ್ಕೆ ಅಂದರೆ ಸ್ವಲ್ಪ ಮೆತ್ತಗಾಗುತ್ತದು. ಹಾಗಾಗಿ ನಿಮಗೆ ಮೆತ್ತಗಾದರೂ ಪರವಾಗಿಲ್ಲ, ತಿನ್ನೋದಕ್ಕೆ ಸಿಕ್ಕರೆ ಸಾಕು ಅನ್ನೋದಾದರೆ ಅದನ್ನು ಕೂಡ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನುಣ್ಣಗೆ ಪೌಡ್ರ್ ಆಗೋವರೆಗೂ ಅದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಡ್ರೈ ಫ್ರೂಟ್ಸು ಕೂಡ ಒಂದು ಹದಕ್ಕೆ ಹುರ್ಕೋಬೇಕು. ಇಲ್ಲಿ ತುಂಬ ಸೀದು ಹೋಗಬಾರ್ದು, ಹಸಿ ಹಸಿ ಥರನೂ ಇರಬಾರ್ದು. ಒಂದು ಹದದಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಒಣ ಕೊಬ್ಬರಿನೂ ಕೂಡ ತುರ್ಕೊಂಡಿದ್ದೆ. ತುರಿಯೋ ಮಣಿಯಿಂದ ತುರ್ಕೊಂಡ್ಬಿಟ್ಟು ಅದನ್ನು ಕೂಡ ತುಪ್ಪ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಎಲ್ಲ ಪೌಡ್ರನ್ನು ಕೂಡ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ನೋಡಿ ಕೆಲವರು ಉಂಡೆ ಕಟ್ತಾರೆ, ಅಂದರೆ ಅಂಟನ್ನು ಹಾಕ್ಬಿಟ್ಟು ಉಂಡೆ ಕಟ್ತಾರೆ. ನಾನು ಅಂಟು ಕೂಡ ಇದರಲ್ಲಿ ಫ್ರೈ ಮಾಡಿ ಆ್ಯಡ್ ಮಾಡಿದ್ದೀನಿ. ಮಕ್ಕಳು ಪೌಡ್ರನ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅನ್ನೋ ಒಂದು ರೀಸನ್ಗೆ ಈ ರೀತಿಯಾಗಿ ಮಾಡಿದ್ದೀನಿ. ಇದು ತುಂಬ ಹೆಲ್ತ್ಗೆ ಒಳ್ಳೆಯದು, ಬೋನ್ಸ್ ಸ್ಟ್ರಾಂಗ್ ಆಗಿರ್ತವೆ, ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ಡೈಲಿ ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಬೌಲ್ ಇರ್ಬೋದು ಅಥವಾ ಎರಡೆರಡು ಸ್ಪೂನ್ ತಿಂದ್ರೂ ಕೂಡ ತುಂಬ ಒಳ್ಳೆಯದು. ನಿಶಕ್ತಿಯಿಂದ ಬಳಲೋರು ಇದನ್ನು ಡೈಲಿ ಅಟ್ಲೀಸ್ಟ್ ಎರಡು ಸ್ಪೂನ್ ಆದರೂ ತಿನ್ನಿ. ತುಂಬ ದಪ್ಪ ಹಾಕ್ತೀನಿ ಅನ್ನೋ ಕಾನ್ಷಿಯಸ್ ಇರೋರು ಅಟ್ಲೀಸ್ಟ್ ಡೈಲಿ ಒಂದು ಸ್ಪೂನ್ ಎರಡು ಸ್ಪೂನ್ ತಿಂದ್ರೂ ಓಕೆ. ಚಿಕ್ಕ ಮಕ್ಕಳಿಗೆ ಧಾರಾಳವಾಗಿ ಕೊಡಿ, ಏನು ಪ್ರಾಬ್ಲಮ್ ಇಲ್ಲ. ನೀರು ನೀರನ್ನು ಕುಡಿಯೋದಕ್ಕೆ ಚೆನ್ನಾಗಿ ಕೊಡಿ. ಇದನ್ನು ಚಿಕ್ಕ ಮಕ್ಕಳು ತಿಂದು ನೀರು ಕುಡಿಯೋದಿಲ್ಲಲ್ಲ, ಹಾಗಾಗಿ ಡೈಜೆಷನ್ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಡ್ರೈ ಡ್ರೈ ಫ್ರೂಟ್ಸಿಂದ ಪೌಡ್ರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ. ಈಗ ನೆಕ್ಸ್ಟ್ recepi ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ.
ನಾನಿಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು radish ಮಾಡ್ತಕ್ಕಂಥ recepi. Radish ಬಂದುಬಿಟ್ಟು ಅಂದರೆ ಮೂಲಂಗಿ, ಹೆಲ್ತಿಗೆ ತುಂಬ ಒಳ್ಳೆಯದು. ಇದು ಜೀರ್ಣಶಕ್ತಿಗಿರ್ಬೋದು ಅಥವಾ ದೇಹದಲ್ಲಿ ಯಾವುದೇ ಒಂದು ಟ್ಯಾಕ್ಸಿನ್ ಕಂಟೆಂಟ್ ಇರುತ್ತಲ್ಲ, ಇದನ್ನು ಸೇವನೆ ಮಾಡೋದ್ರಿಂದ ಆ ಎಲ್ಲ ಟ್ಯಾಕ್ಸಿನ್ ಕಂಟೆಂಟ್ ಕೂಡ ದೇಹದಿಂದ ಹೊರಗೋಗುತ್ತೆ. ಅದು ಬೇರೆ ಬೇರೆ ರೂಪದಲ್ಲಿರ್ಬೋದು, ಬಟ್ ದೇಹದಲ್ಲಿ ವಿಷಕಾರಿ ವಸ್ತುಗಳೇನಾದರೂ ಇತ್ತು ಅಂದರೆ ನಾವು ತಿನ್ನೋ ಪದಾರ್ಥ ಆಲ್ಮೋಸ್ಟ್ ಇವಾಗೆಲ್ಲ ವಿಷಕಾರಿನೇ ಆಗಿದೆ. ಸೊ ಅದನ್ನು ಈ ಮೂಲಂಗಿ ಹೊರಗೆ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಮೂಲಂಗಿಯಲ್ಲಿ ತುಂಬ ಜನ ಅವರಿಗೆ ಬೇ ಅವ್ರ ಟೇಸ್ಟ್ಗೆ ಬೇಕಾದಂಥ ರೆಸಿಪಿಗಳನ್ನು ಮಾಡ್ಕೊಂಡು ಊಟ ಮಾಡ್ತಾರಲ್ವ. ಸೊ ನಾನು ಆಲ್ರೆಡಿ ಒಂದು ರೆಸಿಪಿನ ತೋರಿಸಿದ್ದೆ, ತದ್ ಮೂಲಂಗಿ ಅನ್ನೋದನ್ನು ಮುದ್ದೆ ಜೊತೆ ಮತ್ತು ಅನ್ನ ಸಾಂಬಾರು ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ. ಸೊ ಇಲ್ಲಿ ತೋರಿಸೋಂಥ recepi ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಕುಕ್ಕರ್ಗೆ ಬೇಳೆ ತೊಗೊಳ್ತಾ ಇದ್ದೀನಿ, ಒಂದು ಚಿಕ್ಕ ಲೋಟದಷ್ಟು. ನಿಮಗೆ ಜಾಸ್ತಿ ಜನ ಇದ್ದೀರಾ ಅಂದರೆ ಒಂದು ಎರಡು ಲೋಟ ತೊಗೊಳ್ಳಿ. ಇದನ್ನು ತೊಳೆದು ಬಿಟ್ಟು ನಾನು ನೀಟಾಗಿ ನೋಡಿ ಇಲ್ಲಿ ತೊಳೆದಿದ್ದೀನಿ ಆಲ್ರೆಡಿ. ಮೂಲಂಗಿನ radish ನ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ತೊಳೆದು ನೀಟಾಗಿ ಬೇಳೆ ಜೊತೆಗೆ ಹಾಕ್ಬಿಟ್ಟು ನೀರನ್ನು ಎಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಕೊಳ್ಳಿ. ಹಾಗೆ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತಂದರೆ, ನಾನು ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಕೊ ಹಸೆ ಕೊಬ್ಬರಿ ತೊಗೊಂಡಿದ್ದೀನಿ. ಆ ಒಗ್ಗರಣೆಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಸೊ ಇದು ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕಬೇಕು. ಅದು ಚಟಪಟ ಅಂತ ಸಿಡಿಯೋಕೆ ಸ್ಟಾರ್ಟ್ ಆದಮೇಲೆ ಕರ್ಬೇವನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಕೂಡ ಚೆನ್ನಾಗಿ ಫ್ರೈ ಆದರೆ ಘಮ ಚೆನ್ನಾಗಿ ಬರುತ್ತೆ. ಆಮೇಲೆ ಈರುಳ್ಳಿ ಕಟ್ ಮಾಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಟೊಮೊಟೊ ಹಾಕ್ಕೊಂಡ್ಬಿಟ್ಟು ನೋಡಿ, ಇದಕ್ಕೆ ನಾನು ಸ್ವಲ್ಪ ಲೈಟಾಗಿ ಫ್ರೈ ಆದ ತಕ್ಷಣ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿನ ಇವಾಗ ಹಾಕ್ಕೊಳ್ಳೋದ್ರಿಂದ ಟೊಮೊಟೊ ಮತ್ತು ಈರುಳ್ಳಿ ತುಂಬ ಚೆನ್ನಾಗಿ ಬೇಯುತ್ತೆ. ಅದು ಖಾರ ಖಾರದ ಪುಡಿಯ ಗುಣನೇ ಹಾಗೆ. ಸ್ವಲ್ಪ ಪ್ರಮಾಣದಲ್ಲಿ ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಬೇಳೆ ಸಾಂಬಾರಿಗೆ ಯೂಶ್ವಲಿ ತುಂಬ ಸಾಂಬಾರು ಪೌಡರ್ನ ಯೂಸ್ ಮಾಡಲ್ಲ. ಇದು ಸ್ವಲ್ಪ ಬೆಂದ ನಂತರ ಹುಣಸೆ ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಂಬೆ ಹುಳಿ ಕೂಡ ಹಾಕ್ಕೋಬೋದು, ಬಟ್ ಈ ಸಾಂಬಾರಿಗೆ ಹುಣಸೆ ಹುಳಿ ತುಂಬ ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದು ಒಗ್ಗರಣೆ ಸ್ವಲ್ಪ ಬೆಂದ ನಂತರ ನಾನು ಕೊಬ್ಬರಿನ ಸೇರಿಸ್ಬಿಟ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಇವಾಗಲೇ ಚೆನ್ನಾಗಿ ಬೇಯೋದ್ರಿಂದ ಇದನ್ನು ಬೆಳಗ್ಗೆ ಮಾಡಿದರೆ ಸಂಜೆವರೆಗೆ ಇಟ್ಟರು ಕೂಡ ಕೆಡೋದಿಲ್ಲ ಸಾಂಬಾರು. ಅದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆ ಮತ್ತು ಮೂಲಂಗಿ, ಅದನ್ನು ಆ್ಯಡ್ ಮಾಡಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ನಿಮಗೆ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಇವಾಗ ಕುದಿಬೇಕು. ಆ ಒಗ್ಗರಣೆ ಅಂಶಗಳ ಜೊತೆಗೆ ಈ ಮೂಲಂಗಿ ಮತ್ತು ಬೇಳೆ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಆಗ ಚೆನ್ನಾಗಿ ಹೊಂದ್ಕೊಂಡು ರುಚಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಂದ ನಂತರ ಟೇಸ್ಟು ಈ ರೀತಿಯಾಗಿ ಕಲರ್ ಕೂಡ ಹೀಗೆ ಬರುತ್ತೆ.
ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಎರಡೂ ರೆಸಿಪಿಗಳು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ.
dry fruits powder ಮತ್ತು ಮೂಲಂಗಿ ಸಾಂಬಾರು ಎರಡೂ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಎರಡು ವಿಡಿಯೋಗಳು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋಸ್ನ ನೋಡೋದಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಹಾಗೆ ಎಲ್ರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ನಮ್ಮ ಮಕ್ಕಳು ಟ್ಯೂಷನ್ಗೆ ಹೋದಾಗ ಸೊ ಅಲ್ಲಿ ಮ್ಯಾಮ್ ಜೊತೆ ತುಂಬ ಎಂಜಾಯ್ ಮಾಡಿಕೊಂಡು ಹೋಳಿ ಸೆಲೆಬ್ರೇಷನ್ ಮಾಡಿದರು. ಸೊ I hope ನೀವು ಎಲ್ಲರೂ ಕೂಡ ಹೋಳಿ ಸೆಲೆಬ್ರೇಟ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಹೋಳಿ ಹಬ್ಬದ ಶುಭಾಶಯಗಳು. ನೋಡಿ, ಮಕ್ಕಳಿಗೆ ನಾವು ರಿಸ್ಟ್ರಿಕ್ಷನ್ ಮಾಡ್ತಾ ಇರ್ತೀವಲ್ವ, ಹೋಳಿ ಅದು ಆಡಬೇಡಿ ಇದು ಆಡಬೇಡಿ ಅಂತ. ಆದರೆ ಒಂದು ಏಜ್ವರೆಗೂ ಮಾತ್ರ ಮಕ್ಕಳು ಎಂಜಾಯ್ ಮಾಡ್ಕೊಂಡು ಆಟ ಆಡೋದು. ಸೊ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಹೋಳಿ ಅಂದರೆ ಎಲ್ರಿಗೂ ಕೂಡ ಆಡಬೇಕು ಅಂತ ಇಷ್ಟ ಇರುತ್ತಲ್ವ. ಸೊ ಅದರಲ್ಲೂ ಮಕ್ಕಳನ್ನ ಕೇಳ್ತೀರಾ, ಚೆನ್ನಾಗಿ ಆಟ ಆಡೋಕ್ಕೆ ಇಷ್ಟಪಡ್ತಾರೆ. ಸೊ ನಮಗೆ ಎಕ್ಸಾಮ್ಸ್ ಇದ್ದಿದ್ದರಿಂದ ಸ್ವಲ್ಪ ಭಯ ಇತ್ತು, ಎಲ್ಲಿ ಕೋಲ್ಡ್ ಆಗಿಬಿಡುತ್ತೆ ಅಂತ ಹೇಳಿ. ಆದ್ರೂ ಮಕ್ಕಳು ಕೇಳಲಿಲ್ಲ, ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ರು ಎಲ್ಲ ಫ್ರೆಂಡ್ಸ್ ಜೊತೆ. Happy Holi all of you.